ಓಕೆ.
ಮುದ್ದು ಪುರಿ ಮುದ್ದು ಪಾಪು ಮುದ್ದು ಪಾಪು.
ಬರ್ಕಡೆ ಸುಮ್ಮನೆ ಏನು ತಲೆ ತಿಂತಿ. ಹ್ಞೂ ಬರಿ, ನಿಂಗೆ ಇಷ್ಟ ಬಂದಂಗೆ ಬರಿ. ಚಿತ್ತು ಕಾಟು ಮಾಡಬಾರ್ದು, ಬಂದಂಗೆ ಬರ್ಕೊಂಡು ಹೋಗು. ತಲೆ ತಿನ್ನಬೇಡ, ಬೇಗ ಬರಿ.
ಫಸ್ಟು ಬರ್ರಿ.
ಅಯ್ಯಪ್ಪ ದೇವ್ರೆ.
ಫಸ್ಟು ಕಾಟಂಕ ಮಾದ ತನಕ ಒಂದು ಬರ್ತೀನಿ.
ಏನೇ ತೋರಿಸೆ. ಹಂಗೆ ಬರೀ, ನೀಟಾಗಿ ಬರೀ, ಹಂಗೇನೆ ಬರೀ.
ಎಷ್ಟು ನೀಟಾಗಿ ಬರ್ತೀನಿ. ಥೂ, ಇಲ್ಲ.
ಅವ
ಹ್ಞೂ
ಯಾವ ಥರ ಬಂದಿರ?
ಇಷ್ಟ ಬಂದಂಗೆ ಬರಿ. ನಾನಲ್ಲಿ ಹೆಂಗೆ ಬರ್ಕೊಟ್ಟಿದ್ದೀನಿ ನೋಡು, ಹಂಗೆ ಬರಿ.
ಇವಾ.
ಎಸ್. ಹ್ಞೂನೇ.
ಎಸ್ ಒಂದು ಎರಡು ಮೂರು ಬರ್ತೀನಿ.
Hi Somanna, thank you ಲೈವಿಗೆ ಬಂದಿದ್ದಕ್ಕೆ.
ಜನ ಜನ ಜನ.
ಊಟ ಆಯ್ತಣ್ಣ, ನಿಮ್ದಾಯ್ತಾ? ಏನು ಊಟ ಮಾಡಿದ್ರಿ ಸೋಮಣ್ಣ?
ಮತ್ತು ನನ್ನ ಮಾಡ್ತಾರೆ.
ಆರಾಮಿದ್ದೀರಾ? Thank you ಅಣ್ಣ, thank you, thank you so much Somanna, thank you. ಏನು ಊಟ ಸೋಮಣ್ಣ? ಮಳೆ ಇದೆಯಾ? ಆರಾಮಿದ್ದೀರಾ?
ಮಾಡ್ತೀನಿ.
ಹಾಯ್ ಕಲರ್ ಸಿಸ್ಟರ್, ಹೇಗಿದ್ದೀರಾ? Thank you ಲೈವಿಗೆ ಬಂದಿದ್ದಕ್ಕೆ. ಹಾಗೆ ಒಂದು ಲೈಕ್ ಕೊಡಿ ಸಿಸ್ಟರ್. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಆರಾಮಿದ್ದೀರಾ? Thank you, thank you so much. Ambika, ಊಟ ಆಯ್ತಾ? ಆಯಿತು ನಂದು, ನಿಮ್ದಾಯ್ತಾ? Thank you, thank you sister. Hi Somu brother ಅಂತಿದ್ದಾರೆ ಕಲರ್ ಸಿಸ್ಟರ್. ಊಟ ಆಯಿತು ಸಿಸ್ಟರ್, ನಿಮ್ದಾಯ್ತಾ? Thank you Somanna. ಆಯಿತು ಆಯಿತು sister, super. Thank you, thank you sister, thank you so much. ಏನು ಊಟ ಮಾಡಿದ್ರಿ? ಏನು ಅಡುಗೆ ಮಾಡಿದ್ರಿ?
ಇದ್ರ ಮೇಲೆ ಇಟ್ಕೊಂಡ್ಬಿಡ್ತೀನಿ.
ಕೊಬ್ಬು ಲಿಂಕ್ ಬಂದಿಲ್ಲ. ಏ ಹಾಕಲಿಲ್ಲ ಅಣ್ಣ, ಒಂದು ಸ್ವಲ್ಪ ಹೊತ್ತು ಮಾಡೋಣ ಅಷ್ಟೇ ಸಾಕು ಅಂತ.
ಅಮ್ಮ ಇದ ಅಮ್ಮ.
ಹಾಂ ಹ್ಞೂ ಬರಿ ಬರಿ. ಊಟ ಆಯ್ತಣ್ಣ? ಏನು ಊಟ ಮಾಡಿದ್ರಿ? ಹಾಗಲಕಾಯಿ ಸಾಂಬಾರು, ಮುದ್ದೆ,
ಮಜ್ಜಿಕಾಯಿ.
ಚಿತ್ರಾನ್ನ ತಿಂದೆ ಮುದ್ದು. ಹೌದಾ ಸೋಮಣ್ಣ, ಸೂಪರ್ ಊಟ. ಲೈವ್ಗೆ ಬನ್ನಿ ಮಾರ್ನಿಂಗ್ ಏಳು ಎ ಎಮ್. ಓಕೆ ಸಿಸ್ಟರ್, ಸಾಧ್ಯ ಆದರೆ ಖಂಡಿತ ಬರ್ತೇನೆ ಏಳು ಗಂಟೆಗೆ. ನಾನು ಮ್ಯೂಟ್ ಲೈವ ಸಿಸ್ಟರ್. ಸಿಸ್ಟರ್ ಒಂದು ಕಮೆಂಟ್ ಹಾಕೋಗಿ. Thank you sister, thank you, thank you. ಪಾಪು ಸೂಪರ್ ಸಿಸ್ಟರ್.
Colour sister, thank you, thank you. Colour sister hi ಅಂತೆ ಸೋಮಣ್ಣ. Thank you sister, thank you, thank you, thank you, thank you so much. C K bro ಅಂತಿದ್ದಾರೆ. ಅಣ್ಣ ಮಾತಾಡಿಸ್ತಾ ಇದ್ರೆ ಮಾತಾಡ್ಸಿದ್ರೆ ನನ್ನ ಮೆಸೇಜ್ ಕಾಣಿಸ್ತಾ ಇಲ್ವಾ?
ಅಮ್ಮನೇ
ಓದ್ತಾ ಇದ್ದೀನಲ್ಲ. ಊಟ ಮಾಡಿದ್ರ ಅಣ್ಣ? ಏನು ಊಟ ಮಾಡಿದ್ರಿ ಅಣ್ಣ ಅಂತ ಹೇಳ್ದೆ.
ಜನ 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 ಜಾಮ ತುಂಬ ಅನ್ನ.
ಸಿ ಕೆ ಬ್ರೋ ಊಟ ಅಂತಿದ್ದಾರೆ Somanna. Super support sister, thank you. Colour sister, thank you, thank you, thank you. Link ಯಾಕೆ ಹಾಕಿ? ಇನ್ನೊಂದು ಕಾಲು ಗಂಟೆ ಸ್ವಲ್ಪ ಹೊತ್ತಷ್ಟೇ ಮಾಡಿ ಎಂಡ್ ಮಾಡೋಣ ಅಂತ ಹಾಕಿಲ್ಲ ಅಷ್ಟೇ ಅಣ್ಣ. ಅಣ್ಣ ಬಂದರು ಅಂತಿದ್ದಾರೆ ನಮ್ಮ colour sister. Somanna thank you, thank you. Link ಯಾಕೆ ಹಾಕಿಲ್ಲ? ಹೇಳಿದ್ನಲ್ಲ ಅಣ್ಣ, ಒಂದು ಕಾಲು ಗಂಟೆ ಮಾಡಿಬಿಟ್ಟು ಆಮೇಲೆ ಏನು ಮಾಡೋಣ, ತುಂಬ ಹೊತ್ತು ಬೇಡ ಅಂತ ಅಷ್ಟೆ, ಅದಕ್ಕೆ ಹಾಕಿಲ್ಲ, ಇಲ್ಲಾಂದರೆ ಹಾಕ್ತಾ ಇರಲಿಲ್ವಾ? Thank you colour sister, thank you, thank you, thank you Somanna, thank you. Super support sister, thank you, thank you, thank you. ಏನಾಯಿತು, ಏನಾಯಿತು?
ಅಮ್ಮ, ರಕ್ತ ಬರ್ತೈತೆ ಯಾಕವ್ವ.
Thank you Somanna, thank you. Ambika sis ಅಂತ ಬಂದರು. Hi sister, hi, thank you sister ಲೈವಿಗೆ ಬಂದಿದ್ದಕ್ಕೆ.
ಅಮ್ಮ, ಅಮ್ಮ, ಅಮ್ಮ,
ಊಟ ಮಾಡಿದ್ರಿ ಸಿಸ್ಟರ್? ಏನು ಊಟ ಮಾಡಿದ್ರಿ? ಆರಾಮಿದ್ದೀರಾ? ಏನು ಬೇಬಿ?
ಇಲ್ಲಿ.
ಹ್ಞೂ ಬರಿ.
ತಂತನ ತನ ತಂತನ ತನ.
ಹಾಂ, ಹಂಗೆ ಬರೀ. Sister thank you. Sandhya sister hi, hi sister. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಆರಾಮಿದ್ದೀರಾ? ಸೋಮಣ್ಣ thank you.
ಅಮ್ಮ, ತಂತನ ತನ ಅಮ್ಮ.
ಪೂರ್ಣ ಸೀಸ್ ಅಂತಿದ್ದಾರೆ ನಮ್ಮ ಲಕ್ಷ್ಮಿ ಸಿಸ್ಟರ್.
ಅಮ್ಮನೇ, ಅವನೇ, ಅಮ್ಮನೇ.
ಏನಮ್ಮ? ಹ್ಞೂ ಬರೀ ಬರೀ. Thank you Sandhya sister.
ಈಗ
ಹ್ಞೂ ಕಣೆ, ಚೆನ್ನಾಗಿ ಸರಿ ಇತ್ತು, ಬರೀ, ತಲೆ ತಿನ್ಬೇಡ.
ತಂತನ ತಂತನ ತನ.
Thank you Somanna, thank you Sandhya ಅಕ್ಕ. ಮಾರ್ನಿಂಗ್ ಲೈವ್ ನಿಮ್ಮದು ಅಂತಿದ್ದಾರೆ. ನಂದು ಒಂದೂವರೆಗೆ ಸಿಸ್ಟರ್. Thank you Somanna, thank you. ಹೇಗಿದ್ದೀರಾ ಅಂಬಿಕಾ? ಸೂಪರ್ ಅಕ್ಕ, ನೀವು ಹೇಗಿದ್ದೀರಾ?
ಅಮ್ಮ,
Sandhya sister thank you, thank you Somanna, thank you Sandhya sister.
ಅಮ್ಮ,
ಆರಾಮಿದ್ದೀನಿ ಅಂತಿದ್ದಾರೆ ನಮ್ಮ Lakshmi sister.
ಅಮ್ಮ,
Thank you, thank you Sandhya sister, thank you colour sister.
ಅಮ್ಮ,
Hi Lakshmi sister ಅಂತಿದ್ದಾರೆ ನಮ್ಮ colour sister. Thank you support ಮೆಸೇಜ್ಗೆ. Okay bye, ಆರಾಮಾಗಿ ಲೈವ್ ಮಾಡ್ಕೋ ಅಂತಿದ್ರು.
ಅಮ್ಮ,
ಓಕೆ ಅಣ್ಣ, ಬಾಯ್ ಬಾಯ್. ಊಟ ಆಯಿತು ನಮ್ಮದು ಊಟ ಅಂತಿದ್ದಾರೆ ನಮ್ಮ ನಮ್ಮ ಶ್ರೀ ಸಿಸ್ಟರ್, ಲಕ್ಷ್ಮಿ ಸಿಸ್ಟರ್. ಊಟ ಆಯಿತು ನಮ್ಮದು ಊಟ ಅಂತಿದ್ದಾರೆ.
ಅಮ್ಮ,
ನಂದು ಆಯ್ತಕ್ಕ.
ಅಮ್ಮ,
ಹ್ಞೂನಮ್ಮ, ಚೆನ್ನಾಗಿದೆ ಬರೀ. ಹಾಯ್ ಹಾಲ್ ಅಂತಿದ್ದಾರೆ.
ಅಮ್ಮ
Hi hi. Thank you sister. Sandhya sister, thank you thank you. Sandhya sis ಅಂತ ಹಾಟ್ ಕೊಡ್ತಾ ಇದ್ದಾರೆ Lakshmi sister, thank you thank you.
ಅಮ್ಮ ಅಮ್ಮ
ಊಟ ಆಯಿತು sister, thank you thank you thank you.
ಅಮ್ಮ ಸಾಕು ಬಾರದಿದ್ದು.
ಏನು ಅಡುಗೆ ಸಿಸ್ಟರ್ ಅಂತ? ಅವರೇ ಬೇಳೆ ಸಾಂಬಾರು ಮತ್ತು ಮುದ್ದೆ ಅನ್ನ ಸಿಸ್ಟರ್. ನಿಮ್ಮದೇನು ಸಿಸ್ಟರ್? ನೀವೇನು ಮಾಡಿದ್ರಿ sister? Thank you Sandhya sister. Poorni sis ಏನು ಅಡುಗೆ ಅಂತಿದ್ದಾರೆ ನಮ್ಮ Lakshmi sister. Somanna thank you. Lakshmi sister thank you thank you. Sandhya ಅಕ್ಕ thank you thank you. ಪಾಪು ಅಮ್ಮ ಅಮ್ಮ ಅಂತ ಕರಿತಿದೆ.
ಅಮ್ಮ
ಹೌದು ಸಿಸ್ಟರ್, ಕರಿತಾ ಇದ್ದಾರೆ.
ಅಮ್ಮ ಒಂದು ವರ್ಷ.
ಹ್ಞೂ, ಮಲ್ಕೋ.
ಅಮ್ಮ
Thank you Somanna, thank you sister, thank you Nandini sister, thank you thank you Somanna.
ಅದು
Nivedita ಅಂತ ಬಂತು. ವಿನು ಆಯ್ ವಿನು, ಊಟ ಮಾಡಿದೆ ವಿನು? ಏನು ಊಟ ಮಾಡಿದೆ? ಆರಾಮಿದೆಯಾ?
ನಿವೇದಿತಾ ಅಂತ ಬಂತೆ.
Cute baby. Thank you Vinu. Vinu ಏನು ಊಟ ಮಾಡಿದ್ದು?
ನಾನು ಮಾತಾಡ್ಸ್ಮತ ನಾನು ನಾನು ಮಾತಾಡ್ಸುವ.
ಹಾಂ ಈರಮ್ಮ. Somanna thank you thank you Sandhya sister. C K brother ಎಲ್ಲಿ ಅಂತಿದ್ದಾರೆ. ಅವ್ರು ಬ್ಯುಸಿ ಇದ್ದಾರೆ ಅನಿಸುತ್ತೆ, ಅದಕ್ಕೆ ಹೋದರು.
ಕಡಿತ ನೀರು ಕೊಡು ಅಮ್ಮ.
Thank you Somu ಅಣ್ಣ, thank you. ಚಿಕ್ಕ ಮಗಳ ಮುಖದಲ್ಲಿ ನಗು ಸತ್ತವರನ್ನು ಬದುಕಿಸುತ್ತದೆ, ಆದರೆ ಕಾಲೇಜ್ ಹುಡುಗಿಯರ ಮುಖದಲ್ಲಿ ನಗು.
ಕಡಿತ ಐತೆ ಅಮ್ಮ. ಕಡಿತ ನೀರು ಕೊಡು.
ಇಲ್ಲೇ ಇದೆ ತಗೊಳ್ಳೆ, ಅಲ್ಲಿದೆ ಬಾಟಲ್ಲು.
ತಣ್ಣೀರು ಬೇಡ.
ಅದೇ ಇರೋದು ನೀರು, ಬಿಸಿ ನೀರೇ ಅದು, ತಣ್ಣಗಾಗೈತೆ ಕುಡಿ, ಏನಾಗಲ್ಲ. ಮುಖದಲ್ಲಿ ಹುಡುಗಿ, ಕಾಲೇಜ್ ಹುಡುಗಿಯರ ಮುಖದಲ್ಲಿ ನಗು ಬದುಕಿದ್ದವರನ್ನು ಸಾಯಿಸ್ತಾ ಸಾಯಿಸ್ತಾ ಹೊಡಿತೈತೆ, ಸಹಿತ ಸಾಯಿಸಿ ಹೊಡಿತೈತೆ. ಏನು ಮೀನು ಇದು? Somanna thank you thank you sister, thank you Sandhya sister, thank you. ಅನ್ನ ರೈಸ್ ಆಪ್ ಹಪ್ಳ ಸಿಸ್ಟರ್ ಅಂತಿದ್ದಾರೆ. ಓಕೆ ಸಿಸ್ಟರ್. ಸೊಪ್ಪು ಸಾರು ಅಂತಿದ್ದಾರೆ. Thank you sis, thank you thank you sister. Support ಮೆಸೇಜ್ಗೆ thank you. ಪುನೀತಣ್ಣ hello ಅಂತ ಬಂದರು. ಆಯ್ ಪುನೀತಣ್ಣ, ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಆರಾಮಿದ್ದೀರಾ? Thank you Sandhya sister. Like thank you ಪುನೀತಣ್ಣ, thank you thank you Sandhya sister, thank you. Mute support. ಹೋ ಹೌದಾ ಮುದ್ದು, ಸೂಪರ್ ಅಂತ ಸೋಮಣ್ಣ. Thank you ಸಂಧ್ಯಾ ಅಕ್ಕ. ಹಾಯ್ ಸಂಧ್ಯಾ ಅಂತಿದ್ದಾರೆ ನಮ್ಮ ಕಲರ್ಸ್ ಅಕ್ಕ. Thank you thank you Sandhya sister, thank you. ಪಾಪು ಅಂತ ಹಾಡು ಕೊಡ್ತಾ ಇದ್ದಾರೆ Lakshmi sister. Thank you Somu ಅಣ್ಣ. ಅಂಬಿಕಾ ಯಾವ ಊರು? ಚಿಕ್ಕಮಗಳೂರು ಸಿಸ್ಟರ್ ನಂದು. Thank you ಸಂಧ್ಯಾ ಅಕ್ಕ. ಸೂಪರ್ ಸಪೋರ್ಟಲ್ಲಿದ್ದಾರೆ ಸೋಮು ಅಣ್ಣ. Thank you thank you sister, thank you. Colour sister thank you. Lakshmi sister thank you.
ತಗ ಬಾರ.
ಹೌದಾ ಓಕೆ ಅಂತಿದ್ದಾರೆ. ಬರೆ ಹತ್ರ ಬಾ. Thank you sister, thank you thank you. Super ಸಪೋರ್ಟಲ್ಲಿದ್ದಾರೆ ಸೋಮು ಅಣ್ಣ. ಬಿಸಿ ತಣ್ಣಿ ನೀರು ಕುಡಿ.
ತಣ್ಣೀರ್ ಜ್ವರ ಬಂದ ನೀರು ಕೊಡ್ಬೇಕೆ?
ಏಯ್ ಸುಮ್ಮನೆ ಇರೆ. ಕಲರ್ ಸಿಸ್ಟರ್ thank you. ಸಂಧ್ಯಾ ಅಕ್ಕ thank you. Colour sister thank you.
ಅಮ್ಮನೇ Fan ಹಾಕು.
Super live.
ಅಮ್ಮ, ಫ್ಯಾನ್ ಹಾಕು.
ಫ್ಯಾನ್ ಎಲ್ಲ ಹಾಕಲ್ಲ ಕಂದ ನಾನು. Thank you Somanna support ಮೆಸೇಜ್ಗೆ.
ಹಾಕು.
Thank you ಸಂಧ್ಯಾ ಅಕ್ಕ.
ಅಮ್ಮ,
ಬಿಸಿ ನೀರು ಕುಡಿತಾ ಇದ್ದೀಯಾ ಪಾಪು? Good. Thank you thank you ಸಂಧ್ಯಾ ಅಕ್ಕ, thank you thank you.
ಅಮ್ಮ,
ನಮ್ಮ ಮೆಸೇಜ್ ನೋಡು ಅವನಿ, ನೋಡ್ತಾ ಇದ್ದೀನಿ. ಪುನೀತಣ್ಣ ಊಟ ಮಾಡಿದ್ರಾ ಅಂತ ಕೇಳಿದೆ. ಏ ವಾಯ್ಸ್ ಕೇಳಿಸ್ತಾ ಇಲ್ವಾ ಪುನೀತಣ್ಣ? ಊಟ ಮಾಡಿದ್ರಾ, ಹೇಗಿದ್ದೀರಾ, thank you so much ಅಂತ ಹೇಳಿದೆ. Thank you ಸಂಧ್ಯಾ ಅಕ್ಕ. ಹಾಯ್ ಹಾಲ್ ಅಂತಿದ್ದಾರೆ ನಮ್ಮ Sandhya sister. Somanna thank you. Colours ಅಕ್ಕ thank you thank you. Sandhya sister thank you thank you thank you thank you. Like ಕೊಟ್ಟೆ. Hi Somanna, thank you so much. ಲೈವಿಗೆ ಬಂದದ್ದು ಖುಷಿ ಆಯಿತು. ಊಟ ಮಾಡಿದರೆ ಏನು ಊಟ ಮಾಡಿದ್ರಿ, ಆರಾಮಿದ್ದೀರಾ? ಸಂಧ್ಯಾ ಸಿಸ್ಟರ್ thank you. ಓ ಕಡೂರು ಅರಸೀಕೆರೆ ಬಾಣಾವರ ಸೋಮವಾರಪೇಟೆ ಗೊತ್ತಾ? ಗೊತ್ತು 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 sister. Thank you Sandhya sister. Sandhyamma Sandhyamma Sandhyamma. ಅಯ್ಯೋ ಏನೇ ಪಾಪು ಅಂತಿದ್ದಾರೆ ಲಕ್ಷ್ಮೀ ಸಿಸ್ಟರ್. ನೋಡಿ ಲಕ್ಷ್ಮೀ ಸಿಸ್ಟರ್ ಎಂಥ ಗೋಳು ಮಾರಯ್ಯ, ತಲೆನೇ ತಿಂತವಳೆ.
ಬರ್ಲಿಲ್ಲ.
ಅಣ್ಣಂಗೊಪ್ಪ ಲಿಂಕ್ ಹಾಕಿಲ್ಲ ಇವತ್ತು ಟುಗೆದರ್. Thank you Somanna, thank you Sandhya ಅಕ್ಕ, thank you thank you thank you. ಬಿಸಿ ನೀರು ಕುಡಿ ಚಿನ್ನಿ ಅಂತಿದ್ದಾರೆ colour sister. Somanna thank you Somanna thank you thank you thank you thank you
ಅಮ್ಮ, ನನಗೂ ಮಾತಾಡ್ಸು.
thank you Sandhya sister, thank you Somanna, thank you Sandhya sister, thank you thank you.
ಅಮ್ಮ, ನನಗೂ ಮಾತಾಡ್ಸು ಅಂದಿದ್ದರು.
Poorna C
ಅಮ್ಮ, ನನಗೆ ಮಾತಾಡ್ಸು.
ಮಾತಾಡು.
ಏನಂತ?
ಹಾಯ್ ಲಕ್ಷ್ಮಿ ಅಮ್ಮ.
ನಾಯ್ ಹಾಯ್ ಲಕ್ಷ್ಮಮ್ಮ.
ಹಾಯ್ ವಿನು ಮಾಮ.
ಹಾಯ್ ವಿನು ಮಾಮ.
ಹಾಯ್ ಪುನೀತ್ ಮಾಮ.
ಹಾಯ್ ಮಾಮ.
ಸಿ ಕೆ ಮಾಮ ಇದ್ದೀರಾ?
ಶಿಕೆ ಮಾಮ ಇದ್ದೀರಾ?
ಸಂಧ್ಯಾ ಸಿಸ್ಟರ್ ಹಾಯ್. ಸಂಧ್ಯಾ ಅಮ್ಮ ಹಾಯ್.
ಚಂದ್ರಮ್ಮ ಹಾಯ್.
ಸೋಮು ಮಾಮ ಹಾಯ್.
ಶಮ್ಮು ಹಾಯ್.
ಹ್ಞೂ ಸಾಕು ಮಂಕ. Thank you thank you so much, thank you. ನಾನು ಚಿಕ್ಕಮಗಳೂರು ಜಿಲ್ಲೆ. ಹೌದಾ, super. Sandhya sister thank you. Somanna thank you Somanna thank you Somanna thank you Somanna thank you. Sandhya ಅಕ್ಕ thank you. Annaiah thank you thank you Sandhya ಅಕ್ಕ thank you Annaiah thank you Sandhya ಅಕ್ಕ thank you Somanna thank you thank you Annaiah. Somanna thank you. Sandhya ಅಕ್ಕ thank you thank you ಅಣ್ಣಯ್ಯ. ನಾನು ಆ ಕಡೆನಾ ಅಂತಿದ್ದಾರೆ. Thank you thank you so much C K brother ಅಂತಿದ್ದಾರೆ ಮಹಾಲಕ್ಷ್ಮಿ ಅಕ್ಕ. Thank you Annaiah, thank you Somanna, C K bro ಅಂತಿದ್ದು ಸಂಧ್ಯಾ ಅಕ್ಕ. Thank you. Hi Lakshmi sister ಅಂತಿದ್ದಾರೆ ಅಣ್ಣಯ್ಯ. ಸಿ ಕೆ ಬ್ರದರ್ ಊಟ ಆಯ್ತಾ ಅಂತಿದ್ದಾರೆ ಲಕ್ಷ್ಮಿ ಸಿಸ್ಟರು. ಸಂಧ್ಯಾ ಅಕ್ಕ thank you. Hi Sandhya sister ಅಂತಿದ್ದಾರೆ ಅಣ್ಣಯ್ಯ. ಸೋಮಣ್ಣ ಅಂತಿದ್ದಾರೆ ಸಂಧ್ಯಾ ಅಕ್ಕ.
ಹೇಗಿದ್ದೀರಾ ಸಿಕ್ಕಿ ಬ್ರೋ ಅಂತಿದ್ದಾರೆ ನಮ್ಮ ಲಕ್ಷ್ಮಿ ಅಕ್ಕ. ಸಿಕ್ಕಿ ಅಣ್ಣ ನೀವು ನಮ್ಮೂರರೇ ಅಂತಿದ್ದಾರೆ ನಮ್ಮ ಕಲರ್ ಸಿಸ್ಟರ್. ಅಯ್ಯೋ ಕಲರ್ ಸಿಸ್ಟರ್, ಇಲ್ಲಿ ಯಾರಿಗೆ ಯಾರು ಇಲ್ಲ ಬಿಡಿ ಸಿಸ್ಟರ್. ಪೂರ್ಣ ಸಿಸ್ಟರ್ ನೀವು ಯಾವ ಊರು ಅಂತಿದ್ದು Lakshmi sister. Hi bye hi baby ಅಂತಿದ್ದಾರೆ ನಮ್ಮ ಕಲರ್ ಸಿಸ್ಟರ್. ಊಟ ಆಯ್ತಾ ಇಬ್ರದ್ದು ಅಂತಿದ್ದಾರೆ ಸಂಧ್ಯಾ ಅಕ್ಕ. ಓಕೆ ಅಂತಿದ್ದಾರೆ ಕಲರ್ಸ್ ಅಕ್ಕ.
ಅಮ್ಮ
ಹಾಯ್ ಕಲರ್ಸ್ ಅಕ್ಕ ಅನ್ನು. ಹಾಯ್ ಕಲರ್ಸ್ ಅಮ್ಮ.
ಆಕಾಶಮ್ಮ.
ಹ್ಞೂ ಓಕೆ. ಇದು ಮೋಸದ ಜಗತ್ತು. ಹಾಯ್ ಪುಟ್ಟಿ ಅಂತಿದ್ದಾರೆ ನಮ್ಮ ಸಂಧ್ಯಾ ಅಕ್ಕ. ಇದು ಮೋಸದ ಜಗತ್ತು. ಹಾಯ್ ಮುದ್ದು ಗೊಂಬೆ ಅಂತಿದ್ದಾರೆ ನಮ್ಮ Lakshmi sister. Thank you thank you colour sister. Thank you Sandhya ಅಕ್ಕ. Thank you ಸಂಧ್ಯಾ ಅಕ್ಕ. Thank you thank you thank you thank you thank you thank you so much colours ಅಕ್ಕ. Thank you thank you Sandhya ಅಕ್ಕ. Thank you colours ಅಕ್ಕ. Thank you ಸಂಧ್ಯಾ ಅಕ್ಕ. Thank you
ಆಗ
sister. ಹೂವು ಕಟ್ತಾ ಇದ್ದೀನಿ, ಮಲ್ಲಿಗೆ ಹೂವು. ಹೌದಾ, ಸೂಪರ್ ಸೂಪರ್ ಲಕ್ಷ್ಮಿ ಸಿಸ್ಟರ್. ಹಾಗೆ ನನಗೂ ಸ್ವಲ್ಪ ಪಾರ್ಸಲ್ ಮಾಡಿ, ನನಗೂ ಹೂವು ಅಂದರೆ ತುಂಬ ಇಷ್ಟ.
ಅಮ್ಮ
Thank you ಸಂಧ್ಯಾ ಅಕ್ಕ. Thank you thank you thank you thank you colours ಅಕ್ಕ. Thank you ಸಂಧ್ಯಾ ಅಕ್ಕ. Thank you thank you thank you thank you so much. Thank you Sandhya ಅಕ್ಕ. Thank you colours ಅಕ್ಕ. ನಿಜ ಅಂತಿದ್ದಾರೆ ನಮ್ಮ ಕಲರ್ಸ್ ಅಕ್ಕ. ಹಾಯ್ ಬೇಬಿ ಅಂತಿದ್ದಾರೆ ನಮ್ಮ ಕಲರ್ಸ್ ಅಕ್ಕ. Thank you thank you thank you thank you. Akash ಅಮ್ಮನ ಪೂರ್ಣ ಸಿಸ್. ಏನು ಸಿಸ್ಟರ್, ಏನು ಲಕ್ಷ್ಮಿ ಸಿಸ್ಟರ್, ಅರ್ಥ ಆಗಿಲ್ಲ. ಸಂಧ್ಯಾ ಅಕ್ಕ thank you thank you colours colour sister thank. Oh colour sister ಹೆಸರು ಪೂರ್ಣನಾ? ಓ Poorna sister, hi hi. Thank you Poorna sister. Sandhya sister thank you. Poorna sister thank you. Sandhya sister thank you. ಹ್ಞೂ ಸೀಸ್ ಪಾರ್ಸಲಾ? ಹ್ಞೂ ಸಿಸ್ಟರ್, ಕಳಿಸಿ ಕಳಿಸಿ. Thank you ಸಂಧ್ಯಾ ಅಕ್ಕ. Thank you Poorna sister. Thank you thank you Poorna sister. Thank you Sandhya ಅಕ್ಕ. Thank you thank you thank you thank you thank you so much. ಯಾಕೋ ಬೇಜಾರು ಇವತ್ತು ಮನಸ್ಸಿಗೆ, ಸಮಾಧಾನನೇ ಇಲ್ಲ ಅದಕ್ಕೆ. ಸಂಧ್ಯಾ ಅಕ್ಕ thank you. Colour sister thank you thank you thank you thank you. Okay ಅಂತಿದ್ದಾರೆ ನಮ್ಮ ಪೂ ಪೂರ್ಣ ಅಕ್ಕ. ಓಕೆ ಬಾಯ್ ಪೂರ್ಣ ಅಕ್ಕ, bye bye. Thank you so much. ಎಷ್ಟೊತ್ತು ಬಂದು ಸಪೋರ್ಟ್ ಮಾಡಿದ್ದೀರ, ಖುಷಿ ಆಯಿತು. Thank you thank you Sandhya sister. Thank you. Bye all. Okay sister, thank you thank you Sandhya ಅಕ್ಕ. Thank you. Bye Poorna sister ಅಂತಿದ್ದಾರೆ Lakshmi sister. Lakshmi sister bye bye all ಅಂತಿದ್ದಾರೆ ನಮ್ಮ ಪೂರ್ಣ ಸಿಸ್ಟರು.
ಜಗದಲ್ಲಿ ಅನುದಿನ ಒಲವಿನ ನಾಟಕ ಮರೆಯನಿ ಅಳುವುದು. Thank you Lakshmi sister, thank you Lakshmi sister, thank you.
ಯಾರು ಚಳಿ ಆಗ್ತೈತೆ.
ಮಲ್ಲಿಗೆ ಹೂವು ಕಟ್ಟೋಕೆ ಬರಲ್ವಾ? ಬ ನನಗ ಕಟ್ತೇನೆ ಸಿಸ್ಟರ್, ಕಟ್ತೇನೆ ಕಟ್ತೇನೆ, ಮಲ್ಲಿಗೆ ಹೂವು ಕಟ್ತೇನೆ, ಕಟ್ಟೋಕೆ ಬರುತ್ತೆ ಹೂವು. ಎಂತ ಸಿಸ್ಟರ್ ನೀವು ಕೆಲಸನ ಅದು ಅದು ನಿಮ್ಮ ಕೆಲಸನಾ ಹೂ ಕಟ್ಟೋದು? ಅಣ್ಣ ಇದ್ದೀರಾ ಅಣ್ಣಯ್ಯ? ಓ ಯಪ್ಪ, ಈಚೆಗೆ ಕಂದ. ನೂರು ಗ್ರಾಮ್ ಹೂವು
ನನಗೆ ಅಮ್ಮನೇ ಇಷ್ಟ, ಮತ್ತೆ ಯಾರು ಇಷ್ಟ ಇಲ್ಲ.
ನೂರು ಗ್ರಾಮ್ ಹೂವು ನಿಧಾನವಾಗಿ ಕಟ್ತಾ ಇದ್ದೀನಿ ಒಂದು ಅವರ್ ಹಿಂದ. ಒಂದು ಅವರಿಂದ ಬರೀ ನೂರು ಗ್ರಾಮ್ ಹೂ ಕಟ್ತಾ ಇದ್ದೀರಾ? ಓಕೆ ಓಕೆ, ಪರವಾಗಿಲ್ಲ. ಇಲ್ಲ ಸೀಸ್, ಪೂಜೆ ನಾಳೆ, ಇವತ್ತು ಹೂವು ಹೂವು ಬಿಡಿ ಹೂವು ಬಂದಿತ್ತು ಸೀಸ್ ಅಂತ.
ನಾನು ಓದೋದು ಅಮ್ಮ.
ಓಕೆ ಓಕೆ ಅಂಬಿಕಾ ಅಮ್ಮೋರೇ, ಸಾರಿ ಅಮ್ಮೋರೇ, ಕೆಲಸಕ್ಕೆ ಬಂದು ಲೇಟ್ ಬಂದದ್ದು ಲೇಟ್ ಆಯಿತು. ಓಕೆ, ಪರವಾಗಿಲ್ಲ ರಾಮು, thank you. ಲೇಟಾಗಾದರೂ ಬಂದಿದ್ದೀರಲ್ಲ, ಖುಷಿ ಆಯಿತು, thank you. Ramu bro like ಕೊಡಿ. ಊಟ ಮಾಡಿದ್ರಾ? ಊಟ ಮಾಡ್ಕೊಂಡು ಬಂದ್ರಾ ರಾಮು ಬ್ರೋ? ಊಟ ಮಾಡ್ಕೊಂಡು ಬಂದ್ರಾ? ಏನು ಊಟ ಮಾಡ್ಕೊ ಬಂದ್ರಿ?
ಬಂಗಾರಿ.
ನಾನು ಇಷ್ಟ ಇಲ್ವಾ ಅನ್ನು? ಹ್ಞೂ, ಹಾಂ ಸಿಸ್ಟರ್, ನಾನು ಅಂದರೆ ತುಂಬ ಇಷ್ಟ ಅಂತೆ ನನ್ನ ಮಗಳಿಗೆ.
ತುಂಬ ಇಷ್ಟ ನಮ್ಮ.
ಅಂಬಿಕಾ ಅಮ್ಮೋರೆ, ನಾನು ನಿಮ್ಮ ಮನೆಗೆ ಕೆಲಸದ ಕೆಲಸದವನು ಅಮ್ಮೋರೆ, ಕೆಲಸಕ್ಕೆ ಬಂದೆ ಅಮ್ಮೋರೆ. Ramu bro thank you. C K bro hi hi. ಅಣ್ಣಯ್ಯ ಇವತ್ತು ಟುಗೆದರ್ ಜಾಯಿನ್ ಆಗಿಲ್ಲ, ನಾನೇ ಲಿಂಕ್ ಹಾಕಿಲ್ಲ ಇವತ್ತು. ಸ್ವಲ್ಪ ಹೊತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟೆ. ಮತ್ತು ಈಗ ಎಂತಕ್ಕೆ ಗೊತ್ತಾ, ಈಗ ಅವರಿದ್ದರೆ ಮಾಡ್ತಾರೆ ಹನ್ನೊಂದುವರೆ ತನಕ, ಬಟ್ ನಾನೊಂದು ಅರ್ಧ ಗಂಟೆ ಮಾಡ್ತೇನೆ ಅಷ್ಟೆ. Thank you Ramu ಅಂತಿದ್ದಾರೆ ನಮ್ಮ ಲಕ್ಷ್ಮೀ ಸಿಸ್ಟರು. ಅಂಬಿಕಾ ಅಮ್ಮೋರೆ, tea or coffee or juice and ಏನು ತರಲಿ ಅಮ್ಮೋರೆ? ಸದ್ಯಕ್ಕೆ ಊಟ ರಾಮು. ಲೈಕ್ ಡನ್ ಅಮ್ಮೋರೆ. Thank you thank you Ramu, thank you so much. Shri ಅಮ್ಮೋರೆ, ಯಾಕೆ ಕ್ರೈ ಅಂತಿದ್ದಾರೆ ನಮ್ಮ ರಾಮು ಸಿಸ್ ಬ್ರೋ. ಹ್ಞೂ ಅಂಬಿಕಾ ಅಮ್ಮೋರೆ, ಊಟ ಆಯಿತು ಅಮ್ಮೋರೆ, ಊಟ ಮಾಡಿನೇ ಕೆಲಸಕ್ಕೆ ಬಂದೆ ಅಮ್ಮೋರೆ. Thank you Ramu. ಚೋ ಸ್ವೀಟ್, ಮಲ್ಕೋ ಟೈಮ್ ಆಯಿತು. ಶುಭ night, tata, love you so much. Hi Pradeep ಅಮ್ಮ,
ಹಾಯ್ ಬಾಯ್ ಬಾಬಾ, ಊಟ ಮಾಡ್ತಾ?
ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ?
ಊಟ
ಆರಾಮಿದ್ದೀರಾ?
ಆರಾಮಿದ್ದೀರಾ?
ಹೋಯ್, ಕೆಮ್ತಾ ಇದೀಯಾ? ಹ್ಞೂ ತಮ್ಮ, ಕೆಮ್ಮಾಗ್ಬಿಟ್ಟಿದೆ ಅವಳಿಗೆ, ಕೆಮ್ಮು ಶೀತ ಎಲ್ಲ ಆಗಿದೆ. ಅಂಬಿಕಾ ಅಮ್ಮೋರೆ, ರಾಮು ಅವರೇ ಹೋಗಿ ಬನ್ನಿ ಅಂತ ತುಂಬ ರೆಸ್ಪೆಕ್ಟ್ ಕೊಡಬೇಡಿ ಅಮ್ಮೋರೆ, ನನಗೆ ಮನೆ ಕೆಲಸದವನು ಅನ್ನೋ ಫೀಲಿಂಗ್ ಫೀಲಿಂಗ್ನೇ ಬರಲ್ಲ ಅಮ್ಮೋರೆ, ಮನೆ ಕೆಲಸದವನು ಥರ ಮಾತಾಡಿಸಿ ಅಮ್ಮೋರೆ. ಹೇ ರಾಮು ಹೋಗು ಬಾ ಅನ್ಲಾ. ಊಟ ಆಯಿತು, ಅದೇ ಊಟ ನಿಮ್ಮದು? ನಂದು ಊಟ ಆಯಿತು ತಮ್ಮ. ಹಾಯ್ ಅಣ್ಣ, ಹಾಯ್, thank you ಅಣ್ಣ ಲೈವ್ ಜಾಯ್ನ್ ಆಗಿದ್ದಕ್ಕೆ. ಅಣ್ಣ ಊಟ ಮಾಡಿದ್ರಾ? ಮಲ್ಲಿಕಾರ್ಜುನ ಅಣ್ಣ ಏನು ಊಟ ಮಾಡಿದ್ರಿ? ಆರಾಮಿದ್ದೀರಾ? ಅಂಬಿಕಾ ಅಮ್ಮೋರೆ, ಈಗ ಫಸ್ಟ್ ನಿಮ್ಮ ನಿಮ್ಮ ಮನೆ ಕೆಲಸ ಕಸ ಗುಡಿಸಿ ನಾಳೆ ಒರೆಸ್ ನೆಲ ಒರೆಸ್ತೀನಿ, ಒರೆಸ್ಕೊಂಡು ಬರ್ತೀನಿ ಅಮ್ಮೋರೆ. Okay okay Ramu, thank you. Like done ತಂಗಿ, thank you ಅಣ್ಣ. Hi sis, Sandhya sis, hi hi, thank you so much. ಬನ್ನಿ ಬನ್ನಿ, welcome. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಸಿ ಕೆ ಹಾಯ್ ಅಣ್ಣ. ಇವತ್ತು ಸಿ ಕೆ ಅಣ್ಣನ ಟುಗೆದರ್ ಜಾಯಿನ್ ಮಾಡಿಲ್ಲ ನಾನು, ಸಾರಿ, ಬೇಜಾರಾಗ್ಬಿಡಿ. ಯಾಕಣ್ಣ ಅಂತೆ ಪ್ರದೀಪ್ ತಮ್ಮ. ಸಿ ಕೆ ಎಲ್ಲಿ ಅಂತಿದ್ದರು Mallikarjun. Thank you Sandhya sister, thank you thank you. ಹ್ಞೂ ಅಂಬಿಕಾ ಅಮ್ಮೋರೆ, ಹಾಂ ಹಾಗೆ ಅನ್ನಿ ಅಮ್ಮೋರೆ. ಓಕೆ ಓಕೆ ರಾಮು. ಹ್ಞೂ ಮಾ, ಊಟ ಮಾಡಿದೆ, ನಿಂದು ಊಟ ಆಯ್ತಮ್ಮ? ಆಯಿತು ಮಲ್ಲಿಕಾರ್ಜುನಣ್ಣ, ನಂದಾಯಿತು. ಬ್ಲೂ ಕೊಡಿ. ಓಕೆ ಸಿಸ್ಟರ್, ಕೊಡ್ತೇನೆ. ಅಂಬಿಕಾ ಅಮ್ಮೋರೆ, ಕಸದ ಪೊರಕೆ ಎಲ್ಲಿ ಅಮ್ಮೋರೆ? ರಾಮು, ನಿನ್ನೆ ನೈಟ್ ನೀನೇ ಅಲ್ವಾ ಇಟ್ಟೋಗಿದ್ದು, ಎಲ್ಲಿ?
ಚಪಾತಿ ಹಾಕಿ ಈಕಿ ತಿಂಡಿ ಉಜ್ಜಲು ಉಜ್ಜಿನಕ್ಕೆ ಬೇಸಕ್ಕಿ
ಚೌಡಪ್ಪ ಬ್ರೋ ಹೇಳಿದ್ದಾರೆ. Sandhya sister thank you sister. Together ಇಲ್ಲ ಅಂದರೂ ಪರವಾಗಿಲ್ಲ, ಬಟ್ ಇಲ್ಲಿ ಇಲ್ವಲ್ಲ ಅಂತ. ಇದ್ದಾರೆ ಇದ್ದಾರೆ, ಐಡಲ್ಲೇ ಇದ್ದಾರೆ, ಅವ್ರು ಎಲ್ಲಿಗೆ ಹೋಗ್ತಾರೆ ನನ್ನ ಲೈವ್ ಬಿಟ್ಟು.
ಎಕ್ಕಿ ಅಂದೆ ಅಂದೆ ಆಹಾ
ಓಕೆ ಅಕ್ಕ, ಶುಭ ನೈಟ್. ಚೊಚ್ವಿ ಶುಭ ನೈಟ್. ಓಕೆ ತಮ್ಮ, ಬಾಯ್ ಬಾಯ್, ಶುಭ ನೈಟ್. ಮಲ್ಲಿಕಾರ್ಜುನ್ ಬ್ರದರ್ ಸಿ ಕೆ, ಎಂಥ ಮಾತಿದು ಅಣ್ಣ.
ಅರ್ಧ
Thank you thank you thank you Sandhya sister, thank you.
ಅರ್ಧ ಅರ್ಧ ಹಾಕಿದೆ ಅದು ಹಾಕಿದೆ ಇಷ್ಟ.
Like ಕೊಟ್ಟೆ, thank you ತಮ್ಮ. Thank you Sandhya sister, thank you. C K ಅಂತ ಗರಂ ಆಗಿದ್ದಾರೆ ನೋಡಿ ಅಣ್ಣ, ಹೆಂಗೆ ಮಾತಾಡ್ತಾರೆ ಯಾಕೆ ಅಂತ ಕೇಳಿ.
ಚಪಾತಿ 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 ಇಡ್ಲಿ ಇಡ್ಲಿ ಇಡ್ಲಿ
ಸೂಪರ್ ಸಪೋರ್ಟಲ್ಲಿದ್ದಾರೆ ಸಂಧ್ಯಾ ಅಕ್ಕ. ಕಾಕ ಶುಭ ನೈಟ್ ಅಂತ ಪ್ರದೀಪ್ ತಮ್ಮ.
ಇಡ್ಲಿ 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 ಇದ್ದ ಇದ
ಅಂಬಿಕಾ ಅಮ್ಮೋರೆ ಕರೆಕ್ಟ್ ಅಲ್ಲ, ಅಲ್ಲೇ ಒರೆಸಿದ್ದೆ ಕಾಂಪೌಂಡ್ ಹತ್ರ ಇಟ್ಟಿದ್ದೆ ಅಮ್ಮೋರೆ, ಪೊರ್ಕೆನ ಸಿಕ್ತು ಅಮ್ಮೋರೆ. ಓಕೆ ರಾಮು, ನೀ ಈಟಾಗಿ ಕಸ ಗುಡ್ಸ್ಕೊಬಾ, ನಾಳೆ ಒಂದು ಗಂಟೆಗೆ ಬರ್ತೇನೆ ಸಿಸ್.
ಕರಡಿ
ಓಕೆ ಸಂಧ್ಯಾ ಸಿಸ್ಟರ್, ನಾನು ಇದೇ ಲಾಸ್ಟ್ ಸಿ ಕೆ ಬಾಯ್.
ನಾನು ಚಪಾತಿ ಇಟ್ಟು ಜೋಳ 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 ದೋಸೆ
ಅಣ್ಣ ಮಲ್ಲಿಕಾರ್ಜುನಣ್ಣ ಇರಿ ಅಣ್ಣ, ಯಾಕೆ ಹಿಂಗೆ ಮಾಡ್ತೀರಣ್ಣ?
ಅದಕ್ಕೆ
ಅವರಿಗಂತೂ ಬುದ್ಧಿ ಇಲ್ಲ, ಏನು ಬೇಕಾಗೆ ಮಾತಾಡ್ತಾರೆ, ನೀವು ಹಾಗೆ ಮಾತಾಡ್ತೀರಾ?
ಎಸ್ ಶಾಪ ಶುಟಿ ಮಲ್ಲಶರ್
Thank you ಸಂಧ್ಯಾ ಅಕ್ಕ, thank you thank you thank you. Mahalakshmi sister thank you.
ಅಲ್ಲ
Okay Ambika ಅಮ್ಮೋರೆ, ನಿಯರ್ ಆಗಿ ಕೆಲಸ ಕ ನೀಟಾಗಿ ಕಸ ಗುಡಿಸ್ತೇನೆ ನೀಟಾಗಿ.
ಎಲ್ಲ ಬಾಯ್ ಇಷ್ಟ
ಓಕೆ ಓಕೆ, ಏನಾಯಿತು ಅಂಬಿಕಾ ಸಿ ಕೆಗೆ ಗೊತ್ತಿಲ್ಲ ಅಣ್ಣ. ನಾನು ಏನು ಗೊತ್ತಾ, ಒಂದು ಅರ್ಧ ಗಂಟೆ ಮಾಡೋಣ ಇವತ್ತು, ತುಂಬ ಹೊತ್ತು ಲೈವ್ ಬೇಡ ಅಂತ ಅಂದ್ಕೊಂಡು, ಮಧ್ಯಾಹ್ನ ಯಾರೂ ಬಂದಿರಲಿಲ್ವಾ, ಹಾಗಂದ್ಬಿಟ್ಟು ಒಂದು ಅರ್ಧ ಗಂಟೆ ಮಾಡೋಣ ಸಾಕು ಅಂತ ಅಂದ್ಕೊಂಡು ಟುಗೆದರಿಗೆ ತಗೊಂಡಿಲ್ಲ ಅಣ್ಣನ ಅಷ್ಟೇ.
ಇಷ್ಟಪಡ ಆಹಾ ಚಿಚು ಇಡ್ಲಿ ಇಡ್ಲಿ ದೋಸೆ ನಾವು ಇವತ್ತು ಚಪಾತಿ ಮಾಡ್ತೀವಿ.
ಅದಕ್ಕೇನಾದರೂ ಬೇಜಾರಾಗಿದ್ದಾರಾ ಟುಗೆದರ್ಗೆ ತಗೊಂಡಿಲ್ಲ ಅಂತ ಅಂತ ಗೊತ್ತಿಲ್ಲ. ಮಹಾಲಕ್ಷ್ಮಿ ನಮಸ್ಕಾರ ಅಂತಿದ್ದಾರೆ ಮಲ್ಲಿಕಾರ್ಜುನಣ್ಣ. Thank you ಸಂಧ್ಯಾ ಅಕ್ಕ, thank you. ಊಟ ಆಯ್ತಾ ಮಹಾಲಕ್ಷ್ಮಿ ಅಂತಿದ್ದಾರೆ ಮಲ್ಲಿಕಾರ್ಜುನಣ್ಣ.
ಚಪಾತಿ ಚಪಾತಿ
ಸಂಧ್ಯಾ ಅಕ್ಕ thank you thank you. ನಮಸ್ಕಾರ ಅಣ್ಣ ಅಂತಿದ್ದಾರೆ Lakshmi sisters.
ಜೋಳ
Thank you Sandhya ಅಕ್ಕ, thank you thank you.
ಜೋಳ ಚಪಾತಿ ಚಪಾತಿ chapati ಚಪಾತಿ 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 ಚಪಾತಿ
ಊಟ ಆಯಿತು ಅಂತಿದ್ದಾರೆ ನಮ್ಮ ಲಕ್ಷ್ಮಿ ಅಕ್ಕ. ಸಂಧ್ಯಾ ಅಕ್ಕ thank you thank you thank you. ಅಣ್ಣಯ್ಯ ಬನ್ನಿ, ಯಾಕೆ ಏನಾಯಿತು? ಅರ್ಧ ಗಂಟೆ ಅಷ್ಟೇ ನಾನು ಮಾಡೋದು, ಇನ್ನೊಂದು ನಾಲ್ಕು ನಿಮಿಷ ಅಷ್ಟೇ ಮಾಡ್ತೀನಿ, ಮತ್ತೆ ಲೈವ್ ಮುಂದುವರ್ಸಲ್ಲ, ಅದಕ್ಕೆ ಕ ಟುಗೆದರ್ ಹಾಕೊಂಡಿಲ್ಲ ಅಷ್ಟೇ. ಬನ್ನಿ, ಬೇಜಾರು ಆಗಬೇಡಿ ಅಣ್ಣ.
ಜೋಳ ಚಪಾತಿ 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 ಕೊಳೆ ಆಗಿ ಚಳಿ ಚಳಿ ಚಳಿ
ಮುಂದುವರಿಸ್ತೀರಾ ಲೈವು ನೀವು? ಹನ್ನೊಂದು ಗಂಟೆ ತನಕ ಮುಂದುವರಿಸ್ತೀನಿ ಅಂತಂದರೆ ಮತ್ತೆ ನಾನು ಟುಗೆದರ್ ಹಾಕ್ತೀನಿ ವಾಪಸ್ ಹೋಗಿ. ಓ ಇರುತ್ತೆ ಸೀಸ್, ಹಾನ್ ಇರುತ್ತೆ ಸೀಸ್ ಅಂತಿದ್ದಾರೆ. Okay okay sister, thank you thank you. C K ಸುಮ್ಮನೆ ಬಾ ಮಾರಾಯ,
ಚಪಾತಿ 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 ಚಪಾತಿ.
ಲೈವ್ ಮಾಡೋದೇ ಹೇಳಿಲ್ಲ ಬ್ರದರ್.
ಅಯ್ಯೋ ದೇವ್ರೆ, ಏನು ಮಾತಾಡ್ತೀರಾ ಅಣ್ಣ?
ಚಪಾತಿ ಜೋಳ ಚಪಾತಿ, ಚಪಾತಿ ಜೋಳ ಚಪಾತಿ.